ಸಂವಿಧಾನದ ಪೀಠಿಕೆ ಓದುವ ಕಾರ್ಯಕ್ರಮ. ಭಾರತದ ಪ್ರಜಾಪ್ರಭುತ್ವ ಸಂವಿಧಾನ ಇಡೀ ರಾಷ್ಟ್ರಕ್ಕೆ ಮಾದರಿ: ಕೆ ಬಸವಂತಪ್ಪ. ಅಂಬೇಡ್ಕರ್ ವೃತ್ತದಲ್ಲಿ ಸಂವಿಧಾನದ ಪೀಠಿಕೆ ಓದುವ ಕಾರ್ಯಕ್ರಮವನ್ನು ಯುವ ಮುಖಂಡರು ಸೈಯದ್ ಮುಷ್ಕತ್ ಖಾದ್ರಿ ನೇತೃತ್ವದಲ್ಲಿ ಜನವರಿ 26ರಂದು ಸೋಮವಾರದಂದು ಹಮ್ಮಿಕೊಳ್ಳಲಾಗಿತ್ತು. ಸಂವಿಧಾನ ಪೀಠಿಕೆ ಓದುವ ಕಾರ್ಯಕ್ರಮಕ್ಕೆ ಸೈಯದ್ ನಜರುದ್ದೀನ್ ಖಾದ್ರಿ ಚಾಲನೆ ನೀಡಿದರು. ಭಾರತವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನ, ಸ್ಥಾನಮಾನ ಮತ್ತು ಅವಕಾಶಗಳ ಸಮತೆಯನ್ನ ದೊರೆಯುವಂತೆ ಮಾಡುವುದಕ್ಕಾಗಿ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನ ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ಸಂವಿಧಾನದ ಮೌಲ್ಯಗಳನ್ನ ಎತ್ತಿ ಹಿಡಿಯುವ ರೀತಿಯಲ್ಲಿ ಈ ಸಂವಿಧಾನವನ್ನ ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ ಎಂದು ಪ್ರತಿಜ್ಞೆ ಮಾಡಲಾಯಿತು.
ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಕಾಂಗ್ರೆಸ್ ಹಿರಿಯ ಮುಖಂಡ ಕೆ ಬಸವಂತಪ್ಪನವರು ಉದ್ದೇಶಿಸಿ ಮಾತನಾಡಿ, ಭಾರತದ ಪ್ರಜಾಪ್ರಭುತ್ವ ಸಂವಿಧಾನ ಇಡೀ ರಾಷ್ಟ್ರಕ್ಕೆ ಮಾದರಿ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬಲಿಷ್ಠ ರಾಷ್ಟ್ರ ಕಟ್ಟಲು ಅವರು ಅಪಾರ ಶ್ರಮ ಪಟ್ಟಿದ್ದಾರೆ. ಸಂವಿಧಾನ ಹಲವು ಅವಕಾಶಗಳನ್ನ ಕಲ್ಪಿಸಿದ್ದು, ಎಲ್ಲರೂ ಅವುಗಳ ಸದುಪಯೋಗ ಪಡಿಸಿಕೊಂಡು ಉತ್ತಮ ನಾಗರಿಕರಾಗಿ ಬದುಕು ಕಟ್ಟಿಕೊಳ್ಳಬೇಕು. ಬಾಬಾ ಸಾಹೇಬರು ದೂರದೃಷ್ಟಿ ಇಟ್ಟುಕೊಂಡು ಸಂವಿಧಾನ ರಚಿಸಿದ್ದಾರೆ. ಎಲ್ಲರೂ ರಾಷ್ಟ್ರದ ಏಳಿಗೆ ಶ್ರಮಿಸುತ್ತೇವೆ ಎಂದು ಪಣ ತೊಡಬೇಕು ಎಂದು ಕರೆ ನೀಡಿದರು.
ಇದು ಬಹಳ ಮೆಚ್ಚತಕ್ಕಂಥ ವಿಷಯ. ಯಾಕಂದ್ರೆ ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ ಅಂತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸೋದಕ್ಕಾಗಿ ನಮ್ಮ ನಜೀರ್ ಗುರು ಸಾಹೇಬನ ಗುರುನ ಮಕ್ಕಳಾದ ಏನಪ್ಪ ಹೆಸರು ಮುಸ್ತಾಕ್ ಖಾದ್ರಿ ಅವ್ರು ಮಾಡಿರ್ತಕ್ಕಂಥ ಸಾಧನೆ ಮೆಚ್ಚತಕ್ಕಂಥದ್ದು. ಯಾಕಂದ್ರೆ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನ ರಚನೆ ಮಾಡಲಿಲ್ಲ ಅಂದ್ರೆ 13 ರಾಷ್ಟ್ರಗಳ ಸುತ್ತಾಡಿ ಅವರು ಸಂವಿಧಾನ ರಚನೆ ಮಾಡಿದ್ರು. 13 ರಾಷ್ಟ್ರಗಳು, ರಾಜ್ಯಗಳಲ್ಲ, 13 ರಾಷ್ಟ್ರಗಳು.
ಎಲ್ಲ ರೀತಿ ಸಂವಿಧಾನ ಸ್ಟಡಿ ಮಾಡಿ ಈ ಒಂದು ನಮ್ಮ ಭಾರತ ದೇಶದಲ್ಲಿ ಸಂವಿಧಾನ ರಚನೆ ಮಾಡಿದ್ರಲ್ಲ, ಇವತ್ತು ಅವರು ಸಂವಿಧಾನ ರಚನೆ ಮಾಡಿದಕ್ಕೆ ಇವತ್ತು ನಾವು ಇಷ್ಟು ಫ್ರೀಯಾಗಿ ತಿರುಗಾಡ್ತೀವಿ. ಇಲ್ಲಾಂದ್ರೆ ನಾವು ತಿರುಗಾಡಕ್ಕೆ ಆಗ್ತಿದ್ದಿಲ್ಲ. ಅಂಥದ್ರಲ್ಲಿ ನಾವು ಇವತ್ತು ಅಂಬೇಡ್ಕರ್ ಅವ್ರನ್ನ ಮೆಚ್ಚಬೇಕು. ಅವ್ರ ಜಾತಿ ಗೀತಿ ನಮ್ಗೆ ಸಂಬಂಧ ಇಲ್ಲ. ಯಾಕಂದ್ರೆ ನಮ್ಮ ದೇಶಕ್ಕೆ ಅವರೊಬ್ಬ ಧೀಮಂತ ನಾಯಕ ಅಂಬೇಡ್ಕರ್ ಅವರು. ಇವತ್ತು ಅವ್ರು ರಚನೆ ಮಾಡಿದಕ್ಕ, ಕಾನೂನು ರಚನೆ ಮಾಡಿದಕ್ಕೆ ಇವತ್ತು ನಾವು ಎಲ್ಲರೂ ಫ್ರೀಯಾಗಿ ಓಡಾಡ್ತೀವಿ. ಇಲ್ಲಾಂದ್ರೆ ಓಡಾಡಕ್ಕೆ ಆಗ್ತದಿಲ್ಲ. ಅಂಥದ್ರಲ್ಲಿ ನಮ್ಮ ನಜೀರ್ ಗುರು ಸಾಹೇಬ್ರ ಮಗ ಮುಸ್ತಾಕ್ ಸಾಹೇಬ್ ಗುರು ಇದನ್ನ ಮಾಡ್ಯಾರ ಅಂದ್ರೆ ನಾನು ಮೆಚ್ಚತಕ್ಕಂಥದ್ದು ಅವ್ರಿಗೆ.
ನಂತರ ಮಾಜಿ ಪುರಸಭೆ ಅಧ್ಯಕ್ಷರು ಲಕ್ಷ್ಮೀದೇವಿ ನಾಯಕ ವಕೀಲರು ಮಾತನಾಡಿ, ಅಂಬೇಡ್ಕರ್ ಅವರು ಅತ್ಯಂತ ತಳಮಟ್ಟದಿಂದ ಮೇಲ್ಮಟ್ಟಕ್ಕೆ ಬಂದವರು. ಸಾಮಾಜಿಕ ಸಮಾನತೆ ಸಂವಿಧಾನದ ಮೂಲ ಆಶಯ. ಸಮಾಜದಲ್ಲಿ ಸಮಾನತೆ ತರಲು ಎಲ್ಲರೂ ಶ್ರಮಿಸಬೇಕು. ಸರ್ವರು ಸಮಾನರು ಎಂಬ ಮನೋಭಾವದಿಂದ ಜೀವಿಸಬೇಕು. ಆರ್ಥಿಕ ಅಸಮಾನತೆ ತೊರೆದು ಹಾಕುವ ಉದ್ದೇಶದಿಂದಲೇ ಸಂವಿಧಾನದ ಮೂಲಕ ಮೀಸಲಾತಿ ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಪುರಸಭೆ ಅಧ್ಯಕ್ಷರು ಸೈಯದ್ ನಜರುದ್ದೀನ್ ಖಾದ್ರಿ, ಕೆ ಬಸವಂತಪ್ಪ, ಲಕ್ಷ್ಮೀದೇವಿ ನಾಯ್ಕ, ಅಬೀದ್ ಖಾದ್ರಿ, ರಾಜಾ ಸುಭಾಷ್ ಚಂದ್ರ ನಾಯ್ಕ, ಡಿ ಇಸ್ಮಾಯಿಲ್ ಸಾಬ್, ಸೈಯದ್ ಅಬೀಬ್ ಖಾದ್ರಿ, ಪ್ರಕಾಶ್ ಕೋನಾಪುರಪೇಟೆ, ದತ್ತಾತ್ರೇಯ ಹಿರೇಕೊಟ್ನಕಲ್ ವಕೀಲರು, ಯಲ್ಲಪ್ಪ ವಕೀಲರು ಸೇರಿದಂತೆ ಇತರರು ಹಾಜರಿದ್ದರು.
ಸಮಾಜವಾದಿ ಅಂದ್ರೆ ಕೇವಲ ಒಬ್ಬ ವ್ಯಕ್ತಿಗೆ ಒಂದು ಇದಕ್ಕೆ ಸಂಬಂಧಪಟ್ಟಂತ ಆಗ್ತದೆ. ಆದರೆ ಸಾರ್ವಭೌಮ ಪ್ರಜಾಸತ್ತಾತ್ಮಕವಾದಂಥ ಒಂದು ಇದನ್ನು ಸ್ಥಾಪಿಸಿದಲ್ಲಿ ಮಾತ್ರ ನಾವು ಎಲ್ರಿಗೂ ಕೂಡ ಸಮಾನ ಅವಕಾಶಗಳನ್ನು ಕಲ್ಪಿಸಿದಂತ ಆಗ್ತದೆ ಅಂತಕ್ಕಂಥ ಒಂದು ಭಾವನೆಯೊಂದಿಗೆ ಈ ಒಂದು ಸಾರ್ವಭೌಮ ಸಮಾಜವಾದಿ ಅನ್ನತಕ್ಕಂಥದ್ದು ಮಾಡ್ತಾರೆ. ಇನ್ನು ಒಂದು ಜಾತ್ಯತೀತವಾಗಿ ಇಲ್ಲಿ ಕೇವಲ ಒಂದು ಜಾತಿಗೆ ಮಾತ್ರ ಸೀಮಿತವಾದಂಥದ್ದಲ್ಲ. ಸಂವಿಧಾನ ಅನ್ನತಕ್ಕಂಥದ್ದು ಎಲ್ರಿಗೂ, ಎಲ್ಲ ಜಾತಿಗಳಿಗೂ ಕೂಡ ಸಮಾನ ಅವಕಾಶಗಳು, ಸಮಾನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ತಕ್ಕಂಥ ಒಂದು ಉದ್ದೇಶದಿಂದಾಗಿ ಈ ಒಂದು ಸಂವಿಧಾನವನ್ನು ರಚಿಸಲಾಗಿತ್ತು. ನಾವು ಹಲವಾರು ಇತಿಹಾಸದ ಪುಟಗಳನ್ನು ತೆಗೆದುಕೊಂಡು ನೋಡಿದಂಥ ಸಂದರ್ಭದಲ್ಲಿ ನಾವು ನೋಡ್ತಿದ್ ಆಗಿನ ಒಂದು ಕಾಲದಲ್ಲಿ ಜಾತ್ಯತೀತವಾಗಿ ಅಂತ ಪದ್ಧತಿನೇ ಇರಲಿಲ್ಲ. ಇಂಥ ಜಾತಿಯವರು, ಇಂಥ ಕೀಳು ಮಟ್ಟದವರು, ಇಂಥ ವರ್ಗದವರು, ಇಂಥ ಪಂಗಡದವರು ಅನ್ನತಕ್ಕಂಥ ಭೇದ ಭಾವ, ಸವರ್ಣೀಯ ಇದನ್ನು ನಾವು ಅಲ್ಲಿ ಕಾಣ್ತಿದ್ದೀವಿ ಹೊರತಾಗಿ ವರ್ಣ ಭೇದಗಳನ್ನು ಕಾಣ್ತಾ ಇದ್ದೀವಿ. ಆದ್ರೆ ಈ ಒಂದು ಸಂವಿಧಾನದ ಪೀಠಿಕೆ, ಒಂದು ಸಂವಿಧಾನ ರಚನೆ ಆದಂಥ ಸಂದರ್ಭದಲ್ಲಿ ಆದ ಮೇಲೆ ನಾವು ಸಾರ್ವಜನಿಕವಾಗಿ ಎಲ್ಲರೂ ಸಮಾನ ಅವಕಾಶಗಳನ್ನು ಪಡಲಿಕ್ಕೆ ಅವಕಾಶ ಇದೆ ಅನ್ನತಕ್ಕಂಥದ್ದು ನಮ್ಮ ಈ ಒಂದು ಸಂವಿಧಾನ ಪೀಠಿಕೆ ನಮಗೆ ಮೂಲಭೂತವಾಗಿ ತಿಳಿಸಿಕೊಡ್ತದೆ. ಮತ್ತು ನಮಗೆ ಇರ್ತಕ್ಕಂಥ ಮೂಲಭೂತ ಹಕ್ಕುಗಳನ್ನು ಕೂಡ ನಾವು ಸಾರ್ವಜನಿಕವಾಗಿ ಯಾವ ರೀತಿ ಪಡೆದುಕೊಳ್ಬೇಕು ಅನ್ನತಕ್ಕಂಥದ್ದು ಈ ಒಂದು ಸಂವಿಧಾನದಿಂದ ನಾವು ಹಲವಾರು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು. ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲಿಕ್ಕೆ ಸಾಮಾಜಿಕವಾಗಿ, ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಕೂಡ ಜನರು ಯಾವ ರೀತಿಯ ಸೌಲಭ್ಯಗಳನ್ನು ಪಡೆದುಕೊಳ್ಳಬಹುದು ಅನ್ನತಕ್ಕಂಥದ್ದು ನಾವು ಸಂವಿಧಾನದಿಂದ ತಿಳಿದುಕೊಳ್ಳಬಹುದಾಗಿದೆ.